GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ನಾವು ಆ, ನಮ್ಮ ಜಿ ನಮ್ಮ ಜಿಲ್ಲೆಯಲ್ಲಿ ನೋಡಿದಂಗೆ ಈಗ ಸಾಕಷ್ಟು ಆ, ನಮ್ಮ ಏರಿಯಾ ಜಾಸ್ತಿ ಆಗ್ತಾ ಇದೆ, ಅಂದ್ರೆ ಪ್ರದೇಶ ಜಾಸ್ತಿ ಆಗ್ತಾ ಇದೆ. ಹಿಂದೆ ಕೆಲವೊಂದ್ ಕಡೆ ಜಾಸ್ತಿ ಆಗ್ತಾ ಇತ್ತು, ಮತ್ತೆ ತೆಗಿ ರೋಗ ಬಂದು ತೆಗಿತಾ ಇದ್ರು, ಮತ್ತೆ ಪುನಃ ಜಾಸ್ತಿ ಆಗ್ತಾ ಇದೆ. ಆ, ಏನಾಗ್ತಿತ್ತು ಅಂದ್ರೆ ಹಿಂದೆ ಎಲ್ಲ ಸ್ಥಿತಿವಂತರು ಮಾತ್ರ, ಅಂದ್ರೆ ಇದು ಇದರಲ್ಲಿ ಇನ್ವೆಸ್ಟ್ಮೆಂಟ್ ಜಾಸ್ತಿ ಇರೋದ್ರಿಂದ, ಈ ದಾಳಿಂಬೆ ಬೆಳೆಗಾರರಲ್ಲಿ ಇನ್ವೆಸ್ಟ್ಮೆಂಟ್ ಜಾಸ್ತಿ ಇರೋದ್ರಿಂದ ಆ, ಆ, ಕೇವಲ ಒಂದ್ ಸ್ವಲ್ಪ ಹಣ ಇರೋಂಥ ಅಷ್ಟೇ ಮಾಡ್ತಾ ಇದ್ರು. ಆದ್ರೆ ಆ, ಕೆಲವೊಂದು ಯೋಜನೆ, ಸರ್ಕಾರದ ಯೋಜನೆಗಳು ಬಂದ ನಂತರ, ಅಂದ್ರೆ ಆ, ನಮ್ಮ ಆ, ಸಮಗ್ರ ತೋಟಗಾರಿಕೆ ಅಭಿವೃದ್ಧಿ ಯೋಜನೆ ಆಗಿರ್ಬೋದು, ನ್ಯಾಷನಲ್ ಹಾರ್ಟಿಕಲ್ಚರ್ ಮಿಷನ್ ಆಗಿರ್ಬೋದು, ಅಥವಾ ನರೇಗಾ, ಈ ಏನ್ ಕಾರ್ಯಕ್ರಮಗಳು ಬಂದು ಎಲ್ಲಾ ವರ್ಗದ ರೈತರು ಈ ಒಂದು ದಾಳಿಂಬೆಯನ್ನ ಬೆಳಿಲಿಕ್ಕೆ ಆ, ಪ್ರಾರಂಭಿಸಿದ್ದಾರೆ. ಆ, ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ವಿಸ್ತೀರ್ಣನೂ ಆಗಿದೆ. ಆಲ್ಮೋಸ್ಟ್ ನಮಗೆ ಆ, ಒಂದು ನಾಲ್ಕು ಸಾವಿರ ಹೆಕ್ಟೇರು ಇದೆ. ಅದರಲ್ಲಿ ಹಗರಿಬೊಮ್ಮನಹಳ್ಳಿನಲ್ಲೇ ಸುಮಾರು ಒಂದು ಎರಡೂವರೆ ಸಾವಿರ ಮೂರು ಸಾವಿರ ಹೆಕ್ಟೇರ್ ಹಗರಿಬೊಮ್ಮನಹಳ್ಳಿನಲ್ಲೇ ಜಾಸ್ತಿ ಇದೆ. ಹಾಗಾಗಿ ಇಲ್ಲಿ ಏನಾಗಿದೆ ಅಂತಂದ್ರೆ ರೈತರು, ಎಲ್ಲಾ ವರ್ಗದ ರೈತರು ಬೆಳೀತಿದ್ದಾರೆ. ಬಟ್ ನಾವು ಆ ಒಂದು ಉತ್ಪಾದಕತೆ, ಅಂದ್ರೆ ಇಳುವರಿ, ಒಂದ್ ಎಕರೆ ಬರ್ತಕ್ಕಂಥ ಇಳುವರಿ ಹಾಗಾಗಿ ಬರ್ತಕ್ಕಂಥ ಕ್ವಾಲಿಟಿ ನಾವು ನೋಡಿದಾಗ ಬೇರೆ ನಾವು ಜಿಲ್ಲೆ ಅಥವಾ ಬೇರೆ ರಾಜ್ಯಗಳಿಗೆ ಹೋಲಿಸ್ಕೊಂಡಾಗ ಸ್ವಲ್ಪ ಕಡಿಮೆ ಇದೆ. ಆ ಉತ್ಪಾದಕತೆ ಹೆಚ್ಚಿಗೆ ಮಾಡಬೇಕು ಅಂತಂದ್ರೆ ಖಂಡಿತವಾಗ್ಲೂ ಇಂಥ ಕ- ತಾಂತ್ರಿಕ ಕಾರ್ಯಗಳು ಅವಶ್ಯಕತೆ ಇದೆ. ಯಾಕಂದ್ರೆ ಸಾಕಷ್ಟು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಮಾಡೋ ಅಂತ ರೈತರು ಇದ್ದೀರಿ, ನಾನು ಇಲ್ಲ ಅಂತ ಹೇಳಲ್ಲ, ಅನುಭವಸ್ಥ ರೈತರು ಇದ್ದೀರಿ. ಹಾಗೆ ಕನ್ಸಲ್ಟೆಂಟ್ ಇಲ್ಲೆಲ್ಲ ಮಾಡಿ ತಗೊಂಡ್ಬಿಟ್ಟು ಮಾಡ್ತಾ ಇದ್ದೀರಾ. ಬಟ್ ಇದು ಆದ್ರೂ ಸಹ ನಮ್ಮ ಪ್ರೊಡಕ್ಟಿವಿಟಿ ಆಗಿರ್ಬೋದು ಅಥವಾ ನಮ್ಮ ಕ್ವಾಲಿಟಿ ಇನ್ಕ್ರೀಸ್ ಆಗಬೇಕು ಅಂತಂದ್ರೆ ಖಂಡಿತವಾಗ್ಲೂ ಇಂಥ ತಾಂತ್ರಿಕ ಕಾರ್ಯಾಗಾರರು ಬೇಕೇ ಬೇಕಾಗ್ತದೆ.
ಕಷ್ಟದೊಳೆಂದರೆ ದುಡಿವೆನಗಾಗಿ ಸೃಷ್ಟಿ ನೇಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
फ्लावर जब आगे सेटिंग हो गया, उसके बाद जो भी सेटिंग हो रहा है या फूल आ रहे हैं, वो फूल निकाल देने हैं, उनमें सेटिंग नहीं करना है। नहीं तो आप पूरे साल भर में अनार लेते रहोगे, जिससे पौधा कमजोर हो जाएगा और फिर अगले साल आपको फूल और फल आने में दिक्कत हो सकती है। तो इसीलिए फूल और फल आपको एक जो मेन क्रॉप है वो लेने के बाद अगर बार बार आ रहा है तो वो फूल वगैरह निकाल देने हैं। हाँ, उसको सेटिंग नहीं होने देना, फलों की सेटिंग उनमें नहीं होने देना, फूल निकाल देना है।
फिर आपको हार्वेस्टिंग के बाद दो महीने का रेस्ट पीरियड जरूरी है। दो महीने का रेस्ट पीरियड, इसमें क्या करना है, हार्वेस्टिंग खत्म हो गया, उसी के बाद मेन प्रूनिंग करना है। मेन प्रूनिंग करने के बाद उसमें फर्टिलाइजर भी साथ साथ पड़ना है, रेस्ट पीरियड डोज।
ಯಾವಾಗ ಯಾವಾಗ ಒಂದು ಅರವತ್ತು ಒಂದು ಇಪ್ಪತ್ತು ದಿವಸದಿಂದ ಒಂದು ಬಿದ್ದಿತ್ತು ಅಷ್ಟೇ ರೇಟ್, ಒಂದು ಅರವತ್ತು ರೂಪಾಯಿ ಎಂಬತ್ತು ರೂಪಾಯಿ. ಮತ್ತೆ ಇವತ್ತು ಎರಡು ರೂಪಾಯಿ ಬರೋವರೆಗೂ ಐತಿ. ಬಟ್ ಯಾವಾಗಲೂ ರೇಟ್ ಅಂತೂ ಒಂದು ಎರಡು ಮೂರು ವರ್ಷದ ಕಾನ್ಸ್ಟೆಂಟ್ ಇರೋದ್ರಿಂದ ಸಾಕಷ್ಟು ಜನ ದಾಳಿಂಬೆ ಹೋಗ್ತಾ ಇದ್ದಾರೆ. ಆಮೇಲೆ ದಾಳಿಂಬೆ ಏನೈತಲ್ಲ ಅತ್ಯಂತ ಉತ್ಕೃಷ್ಟವಾಗಿ ಬರ್ತಕ್ಕಂಥದ್ದು ನಮ್ಮ ಕೊಪ್ಪಳ ಜಿಲ್ಲೆ ಮತ್ತು ಇಲ್ಲಿ hagaribommana halli ಇರ್ತಕ್ಕಂಥ ಈ ಏರಿಯಾದಲ್ಲಿ ಅತ್ಯಂತ ಉತ್ಕೃಷ್ಟ ಗುಣಮಟ್ಟದ ದಾಳಿಂಬೆ ಬರ್ತದೆ. ಯಾಕಂದ್ರೆ ನಾನು ಮಾರ್ಕೆಟ್ಗೆಲ್ಲ ನೋಡಿದಾಗ ಅಲ್ಲಿ ಈಗ ತಮಿಳ್ನಾಡು ಮಾರ್ಕೆಟ್ ಹೋಗ್ತೈತೆ, ಅಲ್ಲೆಲ್ಲ ತುಂಬಾ ಬರ್ತಿದ್ರು ಅವ್ರು. ತುಂಬಾ ಬಂದಾಗ ಏನಂದ್ರೆ ಹೆಚ್ಚಿಗೆ ಸರ್ ಇದು hagaribommana halli ಅಥವಾ ಕೊಪ್ಪಳದ ಕುಷ್ಟಗಿದ ಅಂತ ಕೇಳ್ತಿರ್ತಾರೆ. ಅಲ್ಲಿ ಫಸ್ಟ್ ಅವ್ರು ಏನ್ ಹೇಳ್ತಾರೆ ಮಾರ್ಕೆಟ್ನಾಗ ಕುಷ್ಟಗಿ ಐತಿ ಅಥವಾ hagaribommana halli ಐತಿ, ಕೊಪ್ಪಳದ ಐತಿ ಅಂದ್ರೆ ಅದು ಫಸ್ಟ್ ವ್ಯಾಲ್ಯೂ ಕೊಡ್ತಾರಂತ. ಮತ್ ಮಹಾರಾಷ್ಟ್ರದಾಗ ಅಷ್ಟು ಇದು ಬರೋಲ್ಲ ಕ್ವಾಲಿಟಿ, ಯಾಕಂದ್ರೆ ಅಲ್ಲಿ ಅಷ್ಟೊಂದು ಸಾಯಿಲ್ ಕಂಡೀಷನ್ಸ್ ಚೆನ್ನಾಗಿಲ್ಲ, ನಮ್ಮಲ್ಲಿ ಇರ್ತಕ್ಕಂಥ ಸಾಯಿಲ್ ಕಂಡೀಷನ್ ಅಲ್ಲಿ ಇಲ್ಲ. ಬಟ್ ಇದೊಂದು ಅಡ್ವಾಂಟೇಜ್ ನಮ್ಗೆ. ಬಟ್ ನಾವೇನೈತೆ ಅಂತಂದ್ರೆ ಇದು ಅತ್ಯಂತ ತಾಂತ್ರಿಕವಾಗಿ ಬೆಳೀತಕ್ಕಂಥ ಬೆಳೆ. ಅದಕ್ಕೆ ಇಂಥ ತಾಂತ್ರಿಕ ಕಾರ್ಯಾಗಾರಗಳು ಯಾವಾಗಲೂ ಹಾಕ ಹಾಕ್ಬೇಕು. ಇಂಥ ತಾಂತ್ರಿಕ ಕಾರ್ಯಾಗಾರಗಳನ್ನ ಎಷ್ಟೋ ಈಗ ರಾಮು ಅಂತ ಕನ್ಸಲ್ಟೆಂಟ್ಗಳು ಮಾಡ್ತಾ ಇದ್ದಾರೆ. ನಾ ಬಹಳ ಮಂದಿ ಕನ್ಸಲ್ಟೆಂಟ್ಗಳು ನೋಡಿದ್ವಿ, ಇಂಥ ಕಾರ್ಯಕ್ರಮಗಳನ್ನ ಯಾವ ರೈತರು ಸೇರಿಸಿ ಮಾಡಿಲ್ಲ. ಯಾಕಂತಂದ್ರೆ ಈಗ ಹೊಸ ಹೊಸ ನ್ಯೂಟ್ರಿಷನ್ಸ್ ಬರ್ತವೆ, ಹೊಸ ಹೊಸ ಪೆಸ್ಟಿಸೈಡ್ಸ್ ಬರ್ತವೆ, ಹೊಸ ಹೊಸ ಸಾಕಷ್ಟು ಬರ್ತವೆ. ಬಟ್ ನಮ್ಗೆ ಗೊತ್ತಿರೋದಿಲ್ಲ. ನಾವು ಹಳೇದಾಗ ಇರ್ತೀವಿ, ಏನ್ ಹಾಕ್ಬೇಕು ಏನ್ ಬಿಡ್ಬೇಕು ಇವೆಲ್ಲ ಏನು ಗೊತ್ತಿರಲ್ಲ. ಆಮೇಲೆ ಈ ಬೆಳೆ ಬೆಳಿಬೇಕಪ್ಪ ಅಂದ್ರೆ ಸಾಯಿಲ್ ಹೆಲ್ತ್ ಕಂಡೀಷನ್ ಬಹಳ ಇಂಪಾರ್ಟೆಂಟ್. ನಾವ್ ಯಾರು ಸಾಯಿಲ್
ನಿಮ್ಮಲ್ಲಿ ಬರೋ ಪ್ರಶ್ನೆ, ಸರ್ ಯಾವ ಸಸಿಗಳು ನಮಗೆ ಮುಖ್ಯ? ಗೂಟಿ ಮುಖ್ಯನಾ, ಟಿಶ್ಯೂ ಕಲ್ಚರ್ ಪ್ಲಾಂಟ್ಸ್ ಹಾಕ್ಬೇಕಾ, ಗೂಟಿ ಹಾಕ್ಬೇಕಾ, ಅಥವಾ ನೀವು ಸ್ಟೆಮ್ ಸ್ಟೆಮ್ ಕಟಿಂಗ್ ಅಂತೀರಾ, ಕ್ಲೋನ್ ಕ್ಲೋನ್ ಅಂತ ಹೇಳ್ತೀರಲ್ಲ ನೀವು, ಕ್ಲೋನ್ ಹಾಕ್ಬೇಕಾ, ಗೂಟಿ ಹಾಕ್ಬೇಕಾ, ಟಿಶ್ಯೂ ಕಲ್ಚರ್ ಹಾಕ್ಬೇಕಾ? ಇಲ್ಲಿ ನಾನು ರೈತರಿಗೆ ಪ್ರಶ್ನೆ ಕೇಳಿದ್ರೆ ಟಿಶ್ಯೂ ಕಲ್ಚರ್ ಎಷ್ಟು ಜನ ಚೆನ್ನಾಗಿದೆ ಅಂತ ಹೇಳಿದ್ರೆ ಸ್ವಲ್ಪ ಜನ ಇರ್ತಾರೆ ಕೈ. ಗೂಟಿ ಎಷ್ಟು ಗೂಟಿ ಚೆನ್ನಾಗಿದೆ ಅಂತ ಕೇಳಿದ್ರೆ ಸ್ವಲ್ಪ ಜನ ಇರ್ತಾರೆ. ಕ್ಲೋನ್ ಚೆನ್ನಾಗಿದೆ ಅಂತ ಕೇಳಿದ್ರೆ ಸ್ವಲ್ಪ ಜನ ಕೇಳ್ತಾರೆ. ಟಿಶ್ಯೂ ಕಲ್ಚರ್ ಎಷ್ಟು ಜನ ಚೆನ್ನಾಗಿದೆ ಅಂತ ಹೇಳ್ತೀರಾ? ಎಷ್ಟೇ? ಯಾರು ಮತ್ತೆ ಟಿಶ್ಯೂ ಕಲ್ಚರ್ ಹಾಕಿಲ್ಲ, ಎಲ್ಲ ಹಾಕಿರ್ತೀರಲ್ಲ ಟಿಶ್ಯೂ ಕಲ್ಚರ್. ಗೂಟಿ ಕ್ಲೋನ್ ಸ್ಟೆಮ್ ಕಟಿಂಗ್ ಯಾರಿಲ್ಲ. ಈಗ ನೋಡಿ, ನೀವು ಗೂಟಿ ಆದ್ರೂ ಹಾಕಿ, ಟಿಶ್ಯೂ ಕಲ್ಚರ್ ಹಾಕಿ, ನಿಮ್ಗೆ ಮುಖ್ಯವಾಗಿ ನಾಟಿ ಮಾಡಲು ರೋಗ ಮುಕ್ತ ಸಸಿಗಳು ಯಾವುದರಿಂದ ಸಿಗುತ್ತೆ? ಹಸಿರುಟಿ ರೋಗ ಮುಕ್ತ ಗಿಡಗಳು ಸಿಗೋ ಹಸಿರುಟಿ ಯಾವುದರಲ್ಲಿ ಇರುತ್ತೆ, ಆ ಗಿಡಗಳನ್ನ ಹಾಕಿ. ಬಂದಿದ್ದೀರಾ? ನಿಮ್ಗೆ ನಿಮ್ಗೆ ಮೂರು ವಿಷಯಗಳ ಬಗ್ಗೆ ನಿಮ್ಗೆ ಮಾಹಿತಿ ಬೇಕು. ಸರ್, ನಾವು ದಾಳಿಂಬೆ ಬೆಳಿಬೇಕಾದ್ರೆ ಏನ್ ಮಾಡ್ಬೇಕು ಬೆಳೆಯೋದಕ್ಕಿಂತ ಮುಂಚೆ ಅವ್ರಿಗೋಸ್ಕರ ಒಂದು ಚಪ್ಪಾಳೆ. ಸೊ ಈಗ ಬನ್ನಿ, ಕೇಳಿ, ಈಗ ಆಕ್ಷನ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಎರಡು.